ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪೂಜಾ. ಚೇ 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 ಚೇ. ಇವ್ನವನ ದಲಾಲಿಗೆ ದಂಧೆ ಎಂದೂ ಮಾಡ್ಬಾರ್ದು. ಆ ಮಗನ್ ಸಿದ್ಧಾಂದ್ ಎಮ್ಮಿ ಏನ್ ಮಾರ್ಸಿಗ್ ಮಾರ್ಸಿರಿ, ನನಗ್ ಸಾಕ್ ಸಾಕಾಗಿ ಹೋಗೈತಿ. ಹೆಂಡ್ತಿರ ಬರ್ತಾಳು, ಇಲ್ಕ ಸಿದ್ಧಾರೆ ಬರ್ತಾನ ಮಗ. ಅದಕ್ಕ ನಾನು ಗೆಟಪ್ ಚೇಂಜ್ ಮಾಡ್ಕೊಂಡ್ ಹುಡುಕಿ ಅಲ್ಲಿ ಮಕ್ಕಳು ನಾನು ಓಡ್ತಾನ. ಓಂ ಸನ್ನಿಲಿಯೇ ನಮಃ, ಓಂ ಚಾಯ್ಸ್ ನಮಃ. ಬ್ಯಾಡಿನ ಬಿಸಿಲು ಒಂದು ಭಾಳ ಬಡಿ ಆಗ್ತೈತಿ, ಥಂಡಿ ಥಂಡಿ ಹತ್ಲಾಕತೈತಿ. ಏ ಅಲ್ ಕಾವ್ ಕಾವ್ ಆಗ್ಲತ್ತೈತಿ. ಇಲ್ಲೇ ಒಂದು ರೋಡ್ ದಂಡಿ ಕೂತ ತಪ ಮಾಡಿದ್ರ.
ನಾವು ಮಂಗ್ಯಾನ ಮಕ್ಕಳು ಮನ್ಯಾಗ ಏನಾರ ಹೇಳಲ್ಲ, ಏನಾರ ಮಾಡ್ತಾರ. ಒಂದ್ ಲೀಟರ್ ಕಿಮ್ಮತ್ತಿಲ್ಲ ಅವ್ನು ಇವಕ್ಕ. ಮದ್ವಿ ಮಾಡ್ರ ಮಾಡ್ರ ಅಂದ್ರ ಏ ನೀನ ಸಣ್ಣವದಿ ಅತ್ತಾರ. ತಾವಿದ್ರ 16 ವರ್ಷಕ್ಕ ಮದ್ವಿ ಆಗಿ ಕೂತಾರು, ಮತ್ತ ನನಗ್ ಮದ್ವಿ ಆಗ್ಬಿಡತ್ತಾರ. ಮದ್ವಿ ಬ್ಯಾಡ ಅಂದ್ರ ಮತ್ತೆ ಬದುಕೇನೈತ? ಆ ಈ ಜೀವನ ಹುಟ್ಟಿ ಏನ್ ಏನ್ ಫಲ ಐತ್ ಹೇಳ್ರಿ? ಹಾ ಅವನು ಬ್ಯಾಡ, ಈ ಅಂಗಿ ತಗೊಂಡು ಅವನು ಸತ್ತ ಬಿಡ್ತಾನ. ಹೌದು, ಅಂಗಿಲಿ ಹೆಂಗ್ ಸಾಯುದು? ಹೆಂಗ್ ಸಾಯ್ದಂದ್ರ ಹಿಂಗ ಹಾಕೊಂಡು ಹೋಗಿ ಬಿಡುದು. ನಾವು ಮನೆಗೆ ಬರ್ದು ನಾ ಬೆಕ್ಕಾದ್ ಮಾಡ್ರಿ ನೀವು, ನಿತ್ ಹೊಯ್ಕೊಂಡ್ರು ಬರ್ದುಲ್ಲ. ಮದ್ವಿ ಮಾಡ್ ಮತ್ ನಾ ಹೊಯ್ಕೊಂಡ್ರೆ ನನ್ ಮಾತ್ ಕೇಳಿದ್ರಲ್ಲ. ಓ ಸ್ವಾಮಿಗಳು ಇಲ್ಯಾಕ ನಿಂತು ಮಳಮಕಾಶಿ ಏನು ಕೆಟ್ಟ ಆದಲೇ ರೌಡು.
ಏ ಮಳಮ ಕಾಶಿ, ನಿನ್ ಹುಗ್ಗದ್ ಹುಗ್ಗಿ ಒಂದ್ ಬರ್ಲಿ, ನೆಟ್ಟಾಗಿಟ್ಕೊಂಡಿರೋ ಕೂರ್ಸಾರ ಹುಡುಗೆ ಬೇಕಿಟ್ಟಲ್ಲೋ.
ಗರ್ಭಗುಡಿ ಅಲ್ಯಾಕ ಬೆಂಕಿ ಇಡ್ಲು ಅಪ್ಪ? ನಾ ನಿನಗ ನಿನ್ನ ಗರ್ಭಗುಡಿ ನನಗೇನ ಗೊತ್ತ? ನಮ್ಮ ಗರ್ಭಗುಡಿಗೆ ಬೆಂಕಿ ಹತ್ತಿ ಉರಿಯಾತೈತಿ, ಇನ್ನು ಇವ್ರ ಗರ್ಭಗುಡಿಗೆ ಹತ್ತ ನೋಡು. ನಾವು ಏ ಸ್ವಾಮಿ, ಏ ಸ್ವಾಮಿಗಳು ಅನಬಾರ್ದು ತಪ್ಪ. ಅಪ್ಪಾರ ನಮಸ್ಕಾರ ರೀ.
ನೀನು ನಮಸ್ಕಾರ ಹೋದ್ ಬೆಂಕಿ ಹಚ್ಚ, ಹಚ್ಚು ಜಾಗಕ್ಕೆ ಹಚ್ಚಿ ಓ ಬೆಂಕಿ ಬಾಳ ಕೆಟ್ಟಾಗತ್ತೈತಿ ಈಗ.
ತಪ್ಪಾತ್ರಿ ತಪ್ಪಾತು, ಬಾಳ ನೋವಾತನ್ರಿ.
ಇಲ್ಲ ಸ್ವಲ್ಪ ಸ್ವಲ್ಪ ಆಗ್ಲಕ್ಕ.
ಒಳ್ಳೆ ಸಿಕ್ಕ ಬಾವರ, ನಾವೊಂದ್ ಒಳ್ಳೆ ಕೆಲ್ಸಕ್ಕೆ ಹೊಂಟೀನಿ.
ಏ ಅವು ಕಾಲಾಗಿನು ಕಾಲಾಗಿಡುತ್ತ ಬಾ, ಅತುರ್ ಕೈಯಾಗ ಹಿಡಿಬಾರ್ದು ಲೇ.
ಹೌದಪ್ಪರ, ಹಿಂಗ ನಿಂತಿರು ದಾರಿ ಮ್ಯಾಲ.
ನೋಡು, ನಾ ದೇವ್ರ ಇದು ಮಾಡತ್ತಿದ್ನಿ.
ಹಾ, ಓ ದೇವ್ರ ಸೇವೆ ಮಾಡ್ತೀರಿ ದಾರಿ ಮ್ಯಾಲ. ನನ್ಕೆ ನಾವು ತಗೋನಪ್ಪ. ಆತ ಆತಾಡ್ರಿ, ನಾನು ಅರ್ಜೆಂಟ್ ಕೆಲಸ ಹೋಗ್ತೇನೆ ಬಿಡ್ರಿ. ನಾನು
ಏ ಬಾಯ್ ಬಾಯ್, ಹಿಂಗ ಕೈಯಾಗ ಹಿಡ್ಕೊಂಡ್ ಹೆಗಲ್ ಮ್ಯಾಲ ಹಂಗಿ ಹಿಡ್ಕೊಂಡ್ ಏನೇನ ಅನ್ಕೋತ ಹೊಂಟಿಲ್ಲ ಯಾಕ?
ಏನು ಹೇಳ್ರಿ ಅಪ್ಪಗಳು, ಅದು ನನ್ನ ಸಂಕಟ ಕೇಳಿದ್ರೆ ನೀವು
ಅಳಬೇಡ, ಸಮಾಧಾನ ಸಮಾಧಾನ.
ಹಿಂಗ ಸಮಾಧಾನ ಮಾಡ್ದಂಗ ನಾ ಮನ್ಯಾಗ ಸಮಾಧಾನ ಮಾಡಿದ್ರ ಕಾಲಾಗಿನೂ ಕೈಯಾಗ ಬರ್ತಿದಿಲ್ರಿ ಸ್ವಾಮಿಗಳ.
ನಾ ಎಂತಿಂತವ್ರಿಗೆ ಸಮಾಧಾನ ಮಾಡಿನು, ನೀ ಏನ
ಎಂತಿಂತ ಅಂದ್ರಿಯಪ್ಪ?
ನಿನ್ನ ಕರೆ ಕರೆ ಹೇಳ್ಬೇಕಂದ್ರ ಹಿಂದಾಡಿ ಹೇಳ್ತಾನ. ಈಗ ನೀವಟ್ ಸಮಾಧಾನ ಇರು.
ಆತ್ರಿಯಪ್ಪ, ನನಗ ಅರ್ಜೆಂಟ್ ಕೆಲಸ ಇತ್ತ ಹೊಕ್ಕನ.
ಅಂತದು ಅರ್ಜೆಂಟಾ?
ಸೈಜ್ ಹೆಂಗ್ ಹೇಳು ಯಪ್ಪ ಇವನ್ ಮುಂದ. ಇಲ್ಲ, ಸ್ವಾಮಿಗಳ ಮುಂದ ಸುಳ್ಳು ಹೇಳಬಾರ್ದತ್ತಾರ, ಹೇಳೇ ಬಿಡ್ತೀನಿ ನಾವು ಅಲ್ಲಿ. ಅಪಾರ ಖರೆ ಖರೆ ಹೇಳ್ತ ನಿಮ್ ಮುಂದ. ಇದು ಹಿಡ್ಕೋರಪ್ಪ, ಹೇಳಿದ್ರೆ ಒಳ್ಳೆ ಸಿಕ್ಕರ ಹಿಡ್ಕೋರದನ್ನ. ಇದು ಐತಲ್ರಪ್ಪಾರ, ಹಿಂಗ್ ಹಿಡಿದು ಮ್ಯಾಗ ಎತ್ತಿ ಬಿಡ್ರಿ.
ಏ, ಇದು ಏನ ತಿಳ್ಕೊಂಡಿ?
ಮತ್ತೆ ಎತ್ತದಲ್ಲನ್ರಿ.
ಅಲ್ಲ, ಇದು ನಮ್ಮ ಗುರು ಕೊಟ್ಟದ್ದು.
ಗುರುಗಳು ಕಟ್ಟಿದ್ರ ನಿಮ್ಗದ?
ಅಲ್ಲೋ ಹಿಂಗ ಎತ್ತುವತ್ತಿಲ್ಲ, ಹೊಳ್ಳಿ ಹೊಳ್ಳಿ ಹುಟ್ಲಾಕೇನು ಹುಲಿ ಜಲ ಮನ ಮಗನ.
ನೀವ್ ಹತ್ತಿರಿಪ್ಪ ಹಂಗ, ನೀವ್ ಹತ್ತಿರಿ. ನಮ್ಮ ಮನ್ಯಾಗ ಸ್ವಲ್ಪ ಗೊತ್ತಾಗ್ಬೇಕಿಲ್ಲ ನಂದು ಕಷ್ಟ ಏನೈತೆ ಅನ್ನೋದು.
ಅಲ್ಲೋ ನಿನ್ ಅಂತ ಸಂಕಟ ಏನೈತಿ ಹೇಳ ನನಗ.
ಹೇಳೇ ಬಿಲ್ರೆ, ನನ್ನ ಸಂಕಟ ಹೇಳಿದ್ರೆ ನೀವು ಅದಕ್ಕೊಂದು ಪರಿಹಾರ ಕೊಡ್ತೀರನ?
ಹೇಳ ಹೇಳ ಮತ್ತ. ಏ 100ಕ್ಕೆ 1 ಕೊಡ್ತಾನ. ಏ ಇಲ್ಲ, 100ಕ್ಕೆ 100 ಕೊಡ್ತಾನ.
ಹಂಗ ಹೇಳ್ರಿ. 100ಕ್ಕೆ ಒಂದಂದ್ರ ಏನ್ ತಿಳ್ಕೊಳ್ಳ?
ಹಾ, ಅದ್ರ ಮ್ಯಾಗ ಒಂದ್.
ಹೋ, 101 ಏನಿಲ್ರಿ.
ಹಾ ಹಾ,
ಈಗ ನೋಡ್ರಿ, ನಾ ನೋಡಕ್ ಹೆಂಗ ಹೇಳಿ ಅದನ್ನ ಹೇಳಿ ಮೊದಲು.
ಮನ್ಗಂಡದಿ ರಗಡ್ ಗಾವದಿ.
ಹೌದಲ್ರಿ? ಮತ್ತ ನನಗೀಗ ಎಲ್ಲ ಬಂದಾವಿಲ್ರಿ?
ಏನು ಅದು?
ಅದ ರೀ, ಗಡ್ಡ ಮೀಸಿ ಬಂದಾವಿಲ್ರಿ.
ಹೇ ಬಂದಾವ್ ಬಂದಾವ್ ಬಂದಾವ್.
ಮತ್ ಇಟ್ಟೆಲ್ಲ ಬಂದಾವಂದ್ರ ನಾ ದೊಡ್ಡವ ಆದಂಗಿಲ್ರಿ.
ಹೇ ದೊಡ್ಡವಾದ ದೊಡ್ಡವಾದ,
ಮತ್ತ ಈ ಮಾತು ಮನ್ಯಾನ ಮಂದಿ ಮಕ್ಳು ಯಾಕೆ ತಿಳಿವಾತ ಹೇಳ್ರಿ?
ನೀ ದುಃಖಿಸಬ್ಯಾಡ ಒಟ್ಟ.
ದುಃಖ ಏನ್ ಮಾಡ್ತಾರ್ರಿ? ಇಟ್ಟೆಲ್ಲ ಬಂದು ದೊಡ್ಡವಾಗಿ
ಅಂದ್ರೆ ನಿನ್ನ ಮಾತಿನ ಅರ್ಥ ನನ್ನ ಒಂದ್ ಸ್ವಲ್ಪ ತಿಳಿವಲ್ದಾಗೈತಿ. ಫಸ್ಟ್ ಆಗಿ ಹೊಡೆದ್ಯಾ
ಮದ್ವಿ ಮಾಡ್ಬಾರ್ದು ಹೊಯ್ಕೊಂಡ್ರಿ ಮನ್ಯಾಗ
ನೀನು ನನ್ನ ಪಾರ್ಟಿನ
ಅಂದ್ರ ನಿಮ್ದು ಹಂಗ.
ಹಂಗೈತಿ ಖರೆ.
ಮತ್
ಯಾರಿಗೆ ಹೇಳಬೇಡ,
ಯಾಕ್ರಿ
ಸ್ವಾಮಿಗಳು
ಅಂದ್ರ ನೀವು ಪಕ್ಕ ಸ್ವಾಮಿಗಳು ಅಥವಾ
ನಾವು ಅವ್ರ ಎಲೆ ಎಲ್ಲಿ ಪಕ್ಕ ಸ್ವಾಮಿ ಅಂತಂದೀವು. ನಾವು ಊರಾಗ ನಿನಗೆ ಇದ್ದಕ್ಕಿದ್ದಂಗ ಹೇಳ್ತಾನ.
ಹೇಳ್ರಿ.
ನಾ ಊರಾಗ ದಲಾಲಿಗೆ ತನ ಮಾಡ್ಕೊ ತಿರ್ಗಾಡ್ತೀನಿ.
ಮತ್ತ ಅದನ್ನ ಬಿಟ್ಟು ಈ ವೇಷ ಹಾಕಿ ನಿಮಗ
ಒಬ್ಬ ಏನು ಚಂಡಾಕಿ ಹೋದ, ಹಿಂಗ ಒಬ್ಬ ಹೋದ್ವು
ಯಾವ್ರಿ ಅವ? ಹಾ
ಅಂತ ಎಮ್ಮಿ ಕೊಟ್ಟವ್ರು ಸಿದ್ಯ ಸಿದ್ಯಾನ್ ಹೆಂಡತಿ ಅವನೊಂದು ಇಟ ಒಂದ್ ಐತಿ ಹ್ಯಾಂಟಗಾಲಿನ ಮಗ, ಇಟ್ಟು ಕೆಟ್ಟ ಮಾಡ್ತಾರ ಶರಣ.
ಹಾ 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 ಏನ್ ಮಾಡ್ಯಾರ ನಿಮಗ?
ಯಪ್ಪ, ನನಗೇನ್ ಮಾಡಿಲ್ಲ ಅವರು, ನೀ ತಪ್ಪು ತಿಳ್ಕೊಬೇಡ. ದಿನಾ ಮನಿ ಮುಂದ ಬಂದ ಹೂರ್ಣ ಅರ್ಧಂಗ ಅರಿತಾರು.
ನಿಮ್ಮನ ನನಗ್ ಒಂದ್ ಡೌಟ್ ಬರತೈತಿ, ಅವ್ರ ದಿನ ಬಂದ್ ನಿಮಗ್ ಹುರ್ನ ಅರ್ದಂಗ ಮಾಡಿದ್ರಂದ್ರ ನಿಮ್ಗ್ ಹಿಂಗ ಮುಂದ್ ಬರ್ತಿರ್ಲಿಲ್ಲ.
ಹೂನು ಯಾವ್ದು? ಇಕ್ಕಾಡ್ದ ಇಲ್ಲಿಗೆ ಬಂದ್ ನಿಂದ್ರಿಸ್ತಾರ, ಇಕ್ಕಾಡ್ದ ಇಲ್ಲಿಗೆ ಬಂದ್ ನಿಂದ್ರಿಸ್ತಾರ.
ಹಾ,
ಅದಕ್ಕಿದ ಅಟ್ಟ ಗೋಳ್ ಗುಮ್ಮಟದ ನಿಂತೈತಿ.
ಓಹೋ, ಎರಡು ಸೈಡ್ ಸಪಾಟ್ ಮಾಡಿ ಮುಂದಿನ ಅಟ್ಟ ಹಿಂಗ ಉಳ್ಸ್ಯಾರ.
ಹಾ.
ಅನಾಹುತಪ್ಪ, ಒಳ್ಳೆ ಗೋಲ್ ಗುಮ್ಮಟ ಆದಂಗ ಆಗೈತ್ ಬಿಡ.
ಏ ಕಿಸ್ಬಾಯಿ, ನಡಿ ನಡಿ
ಹಾ, ಎಲ್ಲಿ?
ನಮ್ಮ ಕುಟ್ರಕ.
ಏ ನಾ ಹೊಕ್ಕನ ವಾಲ್ಯ ಸಾಯ್ತನ
ಏ ವಿಷಯ ಒಟ್ಟ ತೆಗಿಬೇಡ.
ಅಂದ್ರೆ ಇವತ್ ನಾನು ನಿಮ್ ಜೋಡ್ ಬಂದ್ ಹತ್ತೈತೆ.
ಯಾರ ನಿನ್ನ ಹೊರತ್ ನನಗೆ ಯಾರ ಗತಿ ಇಲ್ಲ, ನನ್ನ ಹೊರತ್ ನಿನ್ ಯಾರ ಗತಿ ಇಲ್ಲ.
ಅಡ್ರಿ ಮತ್ತೆ ಅಕ್ಕ ಎಲ್ಲಿ ಹೋಗ್ತೀರಿ ನೀವು?
ನಮ್ಮ ಆಶ್ರಮಕ್ಕ
ಎಲ್ಲೈತೆ ಆಶ್ರಮ?
ಇಲ್ಲೇ ರೋಡ್ ದಂಡ್ಯಾಗೋದು ಏನ್ರಿ ಒಂದ್ ಗಿಡ ಗಂಟೆ ಇರಂಗಿಲ್ಲ.
ಅದ ನಿಮ್ಮ ಆಶ್ರಮ.
ಅತ್ ನಿನಗೇನ್ ಇದಕ್ಕೆ ಆಶ್ರಮ?
ಆತ ನಡಿ, ನನಗೂ ಈಗ ಒಂದ್ ವಿಚಾರ ಬಂತು, ಸಾಯಿ ವಿಚಾರ ತಗೋ ಬಿಟ್ನ್ಯಾ. ಸುಮ್ಮ ನಿಮ್ಮ ಜೋಡಿ ಬನ್ನಿ ಅಂದ್ರ ಹಂಗ ಅಲ್ಲಿ ಮಠಕ್ಕದು ಹಿಂಗ ಬರ್ತಾವ್ರ ಯಾವ್ರಿ?
ಫುಲ್ಲು ಬರ್ತಾವ.
ಹಾ,
ಆದ್ರೂ ಹಂಗ ವಿಚಾರ ಮಾಡಬಾರ್ದ, ಮಾಟ ದೂರಿಂದ.
ನೀ ಏನ್ ಬೇಕಾ ಮಾಡುವ, ನೀನು ಈ ಅರಿವಿ ಕಿಮ್ಮತ್ ಕೊಡ, ನನಗೇನ್ ಹಿಂಗಿರ್ತಾನ.
ಏ
ಇಲ್ಲಿ ನೋಡ, ಒಂದ್ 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 ಕೆಲಸ ಮಾಡೋನು ಮಠಕ್ಕಂದ್ರ ಅಂದ್ರೆ ಅದು ಯಾವ ಮಠ ನಿಮ್ಮದ? ರೋಡ್ ದಂಡಿ ಗಿಡದ ಮಠ. ಅಲ್ಲಿ ಯಾರ್ಯಾರು ಬರ್ತಾರೆ ಹೇಳು? ಭಕ್ತ ಎಲ್ಲಾರು ಬರವ್ರ, ಮುದುಕರು ಬರ್ತಾರ, ಅಂಟಿಗಳು ಬರ್ತಾರ, ಹರಿಯದ ಹುಡುಗಿಯರು ಬರ್ತಾರ ಇಲ್ಲ?
ಓ
ಇಲ್ಲ ಬರ್ತಾರಿಲ್ಲ? ಮುದುಕ್ಯಾರನ ಅಂಟ್ಯಾರ ನಿನಗ, ಹರಿಯದ ಹುಡುಗಿಯಾರ ನಿನಗೆ, ಮುದುಕ್ಯಾರ ಅಂಟಿಯರ್ಗೆ ಹಿಂಗ್ ಬರ್ರಿ ಇರ್ತೈತೆ ಇದು, ಅದಕ್ಕೆ ಮಳ್ಕೋತೈತಿ. ಹಂಗ ಬರಬರ ಐತಿಲ್ಲ?
ಏ ಬರಬ್ರಿ.
ಹಾ ನಡಿ ಮತ್ತೆ ಹೋಗೋಣ. ಹಾ, ನನ್ ಮಾತು ಅರ್ಥ ಇಲ್ಲ ಮಳಕಾಶಿ. ಹಿಂಗ ಮಾಡುದಪ್ಪ ನಡಿ. ನೀ ಎಲ್ಲಿ ಎಲ್ಲಿ ಹೋಗುದಿನ?
ಆ
ಅಲ್ಲೈತಿ ನಿನ್ ಮೆಟ್ಟ. ಒಳ್ಳೆ ಮೆಟ್ಟ ಹಿಡ್ದಿಪ್ಪ ಗಿಡದ ಬುಡಕ.
ಪದ್ಧತ್ರಿ
ಮತ್ತೆ ಇನ್ ಯಾರೇ ಕೂನ ಹಿಡಿದು ಮೆಟ್ಟ ಮೆಟ್ಟ ಹೊಡೆದ್ರೆ ಮಾಡವ? ಅಲ್ಲ
ಎಂತ ಅಪ್ಶಗುಣ ಮಾತಾಡ್ತು,
ಅಲ್ಲ ಕೇಳಿನಿ, ಅಲ್ಲ ಕೇಳಿನಿ, ಹಂಗ್ಯಾಕ?
ಇಂಥದೆಲ್ಲ ಮಾತಾಡಬಾರ್ದು.
ಆತ ಆತ್ ನಡಿ. ನನಗೇನಪ್ಪ, ಹೆಂಗಾರು ಸಾಯಕ ಹೊಂಟಿನೇ, ಸುಮ್ಮನೆ ನಿನ್ ಜೋಡಿ 4 ದಿನ ಇರ್ತ ನಡಿ, ನನಗೆ ನಾವು ಐತೆ.
ನಿನ್ ನೋಡ, ನಾನು ಶಿಷ್ಯ ಆಗಿ ಶಿಷ್ಯ ಹಂಗಿರ ಭಕ್ತರದು ಬಂದಾಗ ಯಾರು ಅಲ್ಲಿ ಅನ್ಬ್ಯಾಡು.
ಹಾ ಏ ಇರ್ತಲ್ಲ ಇರ್ತಾನ. ಇಲ್ಲಿ ಒಂದ್ ಹೆಸರಿಡೋನು, ಡುಮ್ ಗುರು ಸೊಟಕ್ ಶಿಷ್ಯ.
ಹಾ ಹಾ
ನಡಿ ಬಾ. ಹಾ, ನೀ ಯಾರು? ಡುಮ್ ಗುರು, ನಾನು ಸೊಟಕ್ ಶಿಷ್ಯ. ಹಾ, ನೀ ಹಂಗ ಹೋಗ್ಬೇಕು, ನಾ ಹಿಂಗ ಹೋಗ್ಬೇಕು. ನಡಿ.
ಸಾಕಾಗೈತಿ ಆಡುಗಳ, ಅವನವನು ಎಮ್ಮಿಗಳ, ಎಮ್ಮಿ ಒಂದು ಮಾರಿನಿ ಪಾಡಾಗೈತಿ. ಹಾ, ನನ್ನ ಹಾಯ್ತೈತಿ ನೋಡಿ ಅವನೇ ತಗದ ಮಾಡೋರಿಗೆ ಹಾಯ್ರಿ ಬರೀ ಒಟ್ಟ. ಏ ಗಿಡ, ಏ ಬುಟ್ಟಿ ತೊಂಬಾರ ತುಂಬ ಚಲೋನು ಬರೇ ಅಲ್ಲಿ ಅವನ್ ಜೋಡಿನ ಕುಂತೇನ ಮಾತು ಹೇಳ್ಕೊ ಧರಿಸಿಕೊಂಡ ಹೋದ. ಅವ್ನ ಹಾಡಿ ಊರ್ಕಿಂತ ಉದ್ದಾಗಿದೆ ಮಗನ, ಬರಾಬರ ಬರ್ದು ಗೊತ್ತಾಗಂಗಿಲ್ಲ.
ತೊಗೊಂಬಾರ. ಏ ಕುರ್ಸಾರಿ ಬುಟ್ಟಿ ತಗೊಂಬ ಅದನ್ನ.
ಏ ಎಷ್ಟ್ ಒಯ್ಕೋತಿ ಓ ನೀರ್ ತಡದರ ತಡಿ ತರ್ತನ ಹಂಗೆ ಯಾಕದ? ಒಟ್ಟ ಅರ್ಯಾಗ ಎದ್ದು ಉಳೇನ ಒಯ್ಕೋದ ಆತ್ಲ ನಿಂದ ಬಾಳೆನ. ಒಟ್ಟ ನನಗ್ರ ಒಂದ್ ಈಟ್ ಅವು ದಗದ ಚಾಲ ನೀ ಎಟ್ ಒಯ್ಕೋತಿನೋ ನನ್ನ ಹೆಸರ್ಲೆ ಗಪ್ ತಾಯ್ನಿ. ಕಿರ್ಕಿರು ನಮ್ಮ ಅಪ್ಪಂದ ಎಟ್ ಕಿರ್ಕಿರ್ ನಿಂದ ಸಾಕಾಗೈತ್ ಕಿರ್ಕಿರ್ ಸಲ ತಗೋಬಿಟ್ಟಿ.
ಏ ಹುಸುಳಿ ಮಗನ ಏನ್ ಕಿರಿಕಿರಿ ಇವರ್ದಾವತ್ತಂದ್ರ ಅವ ಆ ಮಗ ಬದುಕ್ಲಕತ್ತೀರಿ. ಇತ್ರ ಹೋದ ಮಾರ್ತ ನೋಡ ಗೊತ್ತಾಯ್ತಂತ್ರ ಕುಂಡ್ರಕಿರ ಮನ್ಯಾಗ ತುಂಬವಾ ಅದನ್ನ ತುಂಬವಾ ನಿತ್ತು ನೋಡ. ಆ ಫೋನ ಹೊರದೋಗಿದ್ರ ಮಗನ ಇನ್ನೊಂದ್ ಫೋನ್ ಹಿಡಿದೆ ಅಂದ್ರ
ಫೋನ್ ಹೊಡ್ದೆ ಅಂದ್ರ ಮತ್ ಹೊಸ ತಂದ್ ಕುಡುದು ನನಗೇನಾಕತಿ ತರಾಕ್ ಅದಿಲ್ಲ ನೀ.
ನಿಮ್ ಮೌನ್ ಹೊಸ ತರ್ಲಾಕೇನ ಹಂಗ ಬರ್ತಾವ ನಾವ. ಒಟ್ಟ ಬ್ಯಾನಿನೆಲ್ಲ ಐತೆ ಅವ ಮಗ ಇಬ್ರಿಗೆ ಕೂಡ್ಸ ಸಾಕಾಯ್ತು ನಿಮ್ ಕಾಲಾಗ. ಆಕಿ ಒಂದ್ ಸೀರೆ ಹತ್ತ ಇವ್ ಫೋನ್ ಹತ್ತ ಇವ್ರು ಇವ್ರು ಇದ ಕೇಳ್ದಾಗೈತಿ ಒಟ್ಟ. ಬಾ ತುಂಬಿಗೆ ಬಾ ಅದನ್ನ ಸರ ಮಗ ಬೀಳತ್ತಾವ ಮತ್ತೇನ.
ಆತಳಪ್ಪ ಮಾಡ್ತನ ಮಾಡ್ತನ ಬಿಡಿಬೇಡ.
ಹಾ ಸುಮ್ ನಡಿ ಬಡಿಯಾಂಗ ನಡಿ.
ಹಾ ತುಂಬ್ತಾನ, ಹಾ ತುಂಬ್ತಾನ.
ಫೋನ್ ಹತ್ತ ಅದತ್ತ ನಾಟಕ ಹಚ್ಚಾರ ಅವ್ವ ಮಗ ಇಲ್ಲಿ.
ಗೋಳೆ ಮಾಡಿ.
ಏ ಮಾಡ್ತಾನ ತುಂಬ ಹೋಗ್ ಕುರ್ಸಾಲೆ.
ಹಾ ಗೋಳೆ ಮಾಡು.
ಹಾ ಬರೇ ನಾಟಕ ಹಚ್ಚಾರೇನ ಅವ್ನು ಇವತ್ತು ನೋಡ್ಯಾರ ಹೊಂತ್ ಮರಿ ಎಮ್ಮಿ ಹತ್ರ ಮಾರಿ ಮಸೂತಿ ಮಾಡವ್ರ ನಾನು.
ಏನ್ ಮಾಡತ್ತಾರ ಇರುವ ಅಪ್ಪ ಮಗ ಇಬ್ರು ಕೂಡಿ? ಅವು ನಿಮ್ ಬ್ಯಾಂಡ್ ಬರ್ಲಿ, ಇನ್ನ ಹೆಂಡಕಾಸ್ ಮುಗಿವತ್ತು ನಿಮ್ಮದ ಮೂರ್ ಸಂಜೆ ಹೊತ್ತಾತ ಕೂಳ್ತಿನೂ ಹೊತ್ತಾಗೈತಿನ ಹೆಂಡಕಾಸ್ ಮುಗಿವತ್ತಂದ್ರ ಎಂತಾದ್ ಮಾಡ್ತಿರತ್ತನ್ನ. ಆ ಎಮ್ಮಿ ಒಂದ್ ಯಾರ ಹೆಣದ ಮ್ಯಾಗ ಇಟ್ಟ ಬಂದಿರ ಯಾರಿಗ್ ಗೊತ್ತ? ರೊಕ್ಕೂ ಇಲ್ಲ ಐತಿ, ಎಮ್ಮಿನೂ ಇಲ್ಲ. ನಿಮ್ ಬ್ಯಾಂಡ್ ಬರ್ಲಿ ಓದ್ ಕಿಶಂದ. ಇವ ಎಮ್ಮಿ ಮಾರಿದ ರೊಕ್ಕದಾಗ ನನಗ್ ಬಂಗಾರ ಕೊಡ್ತಾನ ಅಂದಿದ್ದ, ಬಂಗಾರಕ್ ಹೋದ್ ಬೆಂಕಿ ಹಚ್ಚ. ಇನ್ನ ಎಮ್ಮಿ ಮಾರಿದ ರೊಕ್ಕ ಬರವಲ್ಲು. ಏನ್ ಮಾಡ್ತಿದ್ರ ಬ್ಯಾಂಡ್ ಬರ್ಲಿ. ಏ ಬಾರ ಬಾಯಿನ, ನಿಮ್ಮ ಅಪ್ಪನ್ ಕೂಡ ಕೂಡ್ ನೀನು ಅದ್ನ ಆಗಬೇಡ. ಕೂಳ್ತನ ಬಾಯಿನ ಬಂದ.
ಅವನವನು ಇಟ್ಟು ದಿವ್ಸ ಅಪ್ಪಂದ ಅಟ ಚಲೋ ಆಗಿತ್ತ, ಈಗ ಅವನ್ ಚಲೋ ಆತ. ಅವನವನ ದೇವ್ರ ಇಬ್ಬರಿಗೆ ಜೋಡ್ ಹಾಕ್ಯಾನ ಕರೆಕ್ಟ್. ಅವನವನ್ ಇಬ್ರು ಇದನ್ನ ಮಾಡ್ತಾರ. ತೋಯಪ್ಪ ನೀ ಬುಟ್ಟಿ ತಗೊಂಡ್ ತುಂಬ್ಕೊತ್ ಕುಂದ್ರ. ತಡಿವಾ ತಡಿ ಬಾಯ್ನಿ ಎಟ್ ಒಯ್ಕೋತಿ ಅವನವನ ಗಪ್ಪ.
ಗೋಯ್ ಅವ್ನು ಅಡ್ಡಿ ಅವ್ರವ್ವ ಊಟಕ್ಕೆ ಹೋದ್ರಂತ ಹೋಗೇ ಬಿಡ್ತಾನೆ. ಏನ್ ಊಟ ಆದ್ರೂ ಕಂಡನಲ್ಲೋ ಗಿಡ್ಡ ಅಡ್ಸಿ ಮಗ ಆತನ. ಮತ್ ಬುಟ್ಟಿ ನನಗ್ ಹೋಗೋದು ಹೋಗ್ತಾನ. ಒಟ್ಟ ಅವ್ರ ಕಿಮ್ಮತ್ತಲ್ಲ ಐತೆ ಅವ್ವ ಮಗಗ. ಅವ್ನು ಬರ್ಲಪ್ಪ ಗಿಡ್ಡ ನೋಡ್ತಾನ ಮಗ. ಮತ್ ಫೋನ್ ಹೊಡೆದ್ರ ಫೋನ್ ಫೋನ್ ಕುಡಿಬೇಕತ್ತ. ಇದೆಲ್ಲ ಮಾಡಲ್ಲ ಇವ್ರ ಫೋನ್ ಬರ್ತೈತೇನ. ಹ್ಞೂ ಹಂಗೂ ಹೆಣ್ಕಾಸು ಮಾಡಿ ಹರ್ಯಾಗ ಹಸು ಆದಂಗ ಐತಿ ಬಟ್ಟೆಗ. ಮತ್ತ ಬೇದ್ನಿ ಅಂದ್ರ ನನಗೂ ಕೂಡ್ಸಿಗಂಗಿಲ್ಲ. ಸುಮ್ ರಮೇಶಿ ಊಟ ಮಾಡಿ ಸುಮ್ ಮತ್ತೆ ಏನ್ರ ಮುಂದೆ ದಗದ ನೋಡ್ರಿ ಆತ. ಹ್ಞೂ ಆಯ್ತು ಗಿಡ ಏ ನೀರ್ ತಗೊಂಬಾರೋ.
ಯಾಕ ನಿನ್ನ ಕಾಲ್ ಹೋಗ್ಯಾವನ? ಬಾ ತಗೋ ಬಾ.
ಅಲ್ಲ ಗಿಡ್ಡ ನನ್ನ ಮಗನ ನನಗ ಇದನ್ನ ಮಾತಾಡ್ಲತ್ರಿ ಅವ ಮಗ ಒಟ್ಟು ಒಂದು ಮಾತು ಕೇಳುವಾರಿ ಅಡ್ಸಿ ಮಕ್ಕಳ್ರಿ. ಇರ್ಲಿ ನಾನು ಒಳಗೋಗಿ ನೀರ್ ತಗೊಂಡ್ ಕುಡಿತನು ಅಂದ್ರೆ ಬೇಡಕ್ಕೆ ಮಗನ ಹಾಗೆ ಏನ್ರಿ ಅದು ಬೇಕು ಇದು ಬೇಕು ಅಂತಂದ ಕಾಗೈತಿ ಮಕ್ಕಳ್ರೆ. ನಿಮ್ಮ ಏನ್ ಕೈ ಕಾಲಾಗ್ಯಾವ ಹೋಗಿ ತಗೋ ಆತ. ನಾನು ಆಗ ಮಾತಾಡಕ್ರೆ ಏನ್ ಮಾಡುದು, ನಂದ ಟೈಮ್ ಸುಮಾರು ಐತಿ. ಇರ್ಲಿ ಆತಿಗೊಂದ್ ಕಾಲ ಸಸಿಗೊಂದ್ ಕಾಲ ಆಗ ನಾನು ನೋಡ್ತೇನೆ ಮಕ್ಕಳ್ರೆ ನಿಮ್ಮನ್ನ ಇಬ್ಬರುನು. ಎಷ್ಟು ಬೇದ್ರ ಒಳಕ್ರೆ ಒಟ್ಟು ಅಡಿಗೆ ಜಬರ್ದಸ್ತ್ ಮಾಡ್ಯಾಳ. ಶಿಸ್ತಾತ್ ನಾವು ಊಟಿನ ಶಾಂತ ಆತ್ ನಾವು. ಅಯ್ಯಪ್ಪ ಹಿಂಗ್ಯಾಕ ಸಿಟಿಗೇರ್ ಕೂತದಿ? ಅಲ್ಲಿ ಊಟಕ್ಕ ಎರಡು ರೊಟ್ಟಿ ನೀಡ್ ಬಂದದಿ, ಮ್ಯಾಲ ಅನ್ನ ಸಾರ ಬೇಕಂತ ಕೇಳಂಗಿಲ್ಲ ಏನ?
ಯಾಕ ನಿನ್ ಕೈ ಇಲ್ಲ ನಿಡ್ಕೊಂಡ್ ತಿನ್ನಾಕ?
ಏ ಕೈ ಇದ್ರೆ ಏನಾತು, ಮತ್ತೆ ಸಿಟಿಗೇರ್ ಬಂದ್ ಕೂತದಿ, ಅದಕ್ಕೆ ಕೇಳಿ ನಾಳೆ ಅಟ್ಟೆ ಹಾಕದ ಜಿಗಿದಾಡ್ತಿ.
ಆ ಎಮ್ಮಿ ಒಂದ್ ಯಾರ ಹೆಣದ ಮ್ಯಾಗ ಇಟ್ಕೊಂಡಿದಿ ಯಾರಿಗ್ ಗೊತ್ತ? ನೋಡಿ ಇಲ್ಲಿ ಬೈ ಮ್ಯಾಗ ಬಂಗಾರ ಇಲ್ಲ ಏನಿಲ್ಲ, ಬಂಗಾರ ತರ್ತನಂತ ಎಮ್ಮಿ ಮಾರಿ ಬಂದಿದಿ.
ಹೂ ಎಮ್ಮಿ ಒಂದ್ ಮಾರಿ ನಾನು ಅದು ಒಟ್ಟ ನಾ ಐತೆ ತಲ್ಯಾಗ. ಆ ಮಾರಿ ಅದನ್ನ ಏನ್ ಮಾಡ್ಬೇಕು? ಅವ್ನ ರೊಕ್ಕ ಕೂಡ ಸಿಗುವಲ್ಲ ನನಗ, ಹುಡ್ಕ್ಯಾಡಿ ಸಾಕಾಗೈತೆ ಅವನ.
ಹುಡುಕ್ಯಾಡ್ಕೊಂಡ್ ಬರೋಗ ಅವ್ನ ಮೊದಲ.
ಹುಡ್ಕ್ಯಾಡ್ಕೊಂಡು ಬರ್ತಾನ ಖರೆ, ಅವ್ನ್ ಸಿಗುವಲ್ಲ. ಏನ್ ಎಲ್ಲಿ ಹೋಗ್ಲಿ, ಇಲ್ಲಿ ಮನ್ಯಾಗೂ ಯಾರು ಮಾಡೋರಿಲ್ಲ.
ಅವ್ ರೊಕ್ಕ ಕೊಟ್ಟಿರ್ಬೇಕ, ನೀ ದಾರು ಕುಡ್ದು ಹಾಳೆ ಹೆಚ್ಚಿರ್ಬೇಕ ಅವ್ರನ್ನ.
ಓ ನೀವು ಹಿಂಗ್ ಸಿಟ್ಟಿಗೆ ರಂಟೇನ ಬಿಟ್ಟು 2 ತಿಂಗಳ ದಾರು ನನ್ ಮ್ಯಾಲ ವಿಶ್ವಾಸ ಇರ್ಲಿಕ್ರ ನಡಿ, ಇಬ್ರು ಕುರ್ಸಿ ಹುಡುಕ್ಯಾಡ ಗೊತ್ತಾತ್ ನಿನಗೂ ಒಟ್ಟ.
ನೀನ್ ಕಟ್ಕೊಂಡ್ ಅಂದಿಡ್ದು ನೀನ್ ಮ್ಯಾಲ ನನಗ್ ವಿಶ್ವಾಸ ಇಲ್ಲ.
ಯಾಕ?
ಏನ್ ಯಾಕ ಹಿಂಗ ಮಾಡ್ತಿಲ್ಲ ಫಾಜಿಲ್ತನ?
ಏ ಪಾಜಿಲ್ ತನ ಏನ್ ಮಾಡ್ಲಿ, ಮತ್ತೆ ಎಮ್ಮಿ ಮಾರ್ಬೇಕಂತ ಮಾರಿನಿ, ಆ ಹಡಿಸ ಮಗ ಹಿಂಗ್ ಮಾಡ್ತಾ ನನಗೇನ್ ಗೊತ್ತನದ?
ನೀ ಏನ್ ಮಾಡ್ತಿ ಬಿಡ, ಹಾಳ್ ಬಾಯಿ ಬಿದ್ದು ಸತ್ತರೆ ಸಾಯೋ. ಇಲ್ಲ ಆದ್ರೆ ನನಗೆ ಎಮ್ಮೆ ರೊಕ್ಕ ಅಂದ್ರ ಬೇಕಂದ್ರ ಬೇಕ. ನೀ ಏನ್ ಮಾಡ್ತಿ ನನಗ್ ಗುರ್ತಿಲ್ಲ.
ಓ ಇದು ಹೆಚ್ಚ ಕದ್ದಿ ಉಣು ನಾವಳೆ ಎಮ್ಮಿ ಮಾರಿಲ್ಲ ಅದನ್ನ ಹಂಗ ಮಾಡುದಿನ್ನ.
ಗಟ್ ಬಿಸಿ ಹತ್ತೈತ್ ನೋಡ ನಾನ.
ಏ ಬಿಸಿ ಅಲ್ಲ, ತಾಪ ಅಂತ ಹಡಿಸ ಮಗ ಸಿಗುವಲ್ಲ ನನಗ, ಏನ್ ಮಾಡ್ಲ ಈಗ ನಡಿ ಹೋಗಿ ಹುಡುಕ್ಯಾಡಕ ಅವನ.
ಹುಡುಕ್ಯಾಡ ಹೋಗಂತ. ನಾ ಬರಂಗಿಲ್ಲ, ನಾ ಯಾಕ್ ಬರ್ಲಿ? ನೀ ಕೊಟ್ಟಿದ್ದೇನ್ ನಾ ಕೊಟ್ಟೇನ್ ರೊಕ್ಕ?
ಹಾ ಮತ್ರ ಮತ್ ನಾ ಇರ್ತಾನ ಯಾವಾಗ ಹುಡುಕ್ಯಾಡ್ತೀನಿ, ಯಾಕ ಅದನ್ನ ಕೇಳ್ತಿ?
ಮೂರ್ ಹೊತ್ತು ಕೂಳ್ ತಿನ್ನಾಕ ನೆನಪಾತೈತಿ, ಅವ್ನ ಕಡೆ ರೊಕ್ಕ ಇಸ್ಕೊಳಕ್ ನೆನಪಾಗಂಗಿಲ್ಲ ನಿನಗ.
ಅದ್ನೊಂದು ದೊಡ್ಡ ತಪ್ಪು ಮಾಡತೀನಿ ನಾ ಕೂಳ್ತಿಂದ.
ಏನ್ ಜಗಳಾಡ್ತಾವ ಇವ? ಅರ್ಯಾಗ ಐತಂದ್ರ ಒಟ್ ಜಗಳಾಡ್ದ ಜಗಳಾಡ್ದ ಬರೇ ಜಗಳದಾಗ ಸಾಕಾಗಿ ಹೋಗ್ತಿತ್ತು. ತಾವು ಸಾಯ್ತಾವು, ನಾನು ಕೊಲ್ತಾವು. ಹಗಲದೆದ್ರ ಜಗಳ ಆಡ್ತಾವ, ರಾತ್ರಿ ಎದ್ರ ದೇವ್ ಬಿದ್ದಂಗ ಬೀಳ್ತಾವ. ಅವನ ರಾತ್ರಿ ಏನಾಕತ್ತೇನೋ ಯಾವಾರ ಅವತ್ ಮುನ್ನತೈತೆ ಕಾಯ್ತು ನೋಡಪ್ಪ. ನಾ ಹತ್ರ ಸಾಕಾಗೈತಿತ್ತು ಕಾಲಾಗ. ಏ ಯಾಕ್ ಚಾಲು ಆತ ನಿನ್ ಮಾತ್ ಅರ್ಯಾಗದೋಳ?
ಏನಾಯ್ತು?
ಮತ್ ಅರ್ಯಾಗದ್ರೆ ಒಟ್ ಜಗಳ ತೆಗ್ಕೋತ ನಿಂದಿರ್ತಿಲ್ಲ.
ಏನ್ ಮರ ನಿಮ್ಮ ಅವ್ವ ಹೇಳ, ಒಟ್ಟ ವಡ ವಡ ಹತ್ತಾಳ, ನನ್ ಸಾಕಾಗೈತಿ. ಏನ್ ತಿಂದು ಸಹಿತ ಹೊಟ್ಟೆ ಜೀರ್ಣ ಆಗೋಲ್ಲ.
ಆಕೆ ಏನು ಮಾಡ, ಬರೇ ನೀನ ಜಗಳ ತೆಗಿತಿ.
ಅವನ ಕಡೆ ಆಗ್ತೇನ ಬರೇ. ಏ ಹೇಳ, ಏನ್ ಹೇಳತ್ತ
ನಾ ಏನ್ ಹೇಳಿ, ಆ ಎಮ್ಮೆ ಮಾರಿದ ರೊಕ್ಕದ ನನ್ನ ಮಗನ ಹೆಸರು ಮ್ಯಾಗ ಇಡ್ಬೇಕತ್ತ ಅಂದ್ರ ಹೆಣದ ಮ್ಯಾಗ ಇಟ್ಕೊಂಡ್ ಕೂತಿದ್ದಿ ಅವ್ರನ್ನೊಂದ್ ರೊಕ್ಕ.
ಎಮ್ಮಿಂದ ಯಾಕೆ ಮಾರಿನತ್ತನತ್ತ
ಎಮ್ಮೆ ಮಾರಿದ ರೊಕ್ಕ ಏನ ತಂದಿಲ್ಲ?
ಇಲ್ಲ ಯಪ್ಪ ತಂದಿಲ್ಲ. ಕುಡ್ದ್ ನುಂಗಿ ನೀರ್ ಕುಡ್ದು ಬಂದಾನ.
ಅಲ್ಲೇ ಕೊಳಚ ಬಿದಿರ್ಬೋದು ಹೇಳ್ರಿ.
ಎಲ್ಲಿ ಕೊಳಚ ಬೀಳು ಅವ್ನು ಹುಡ್ಕ್ಯಾಡ ಕುರ್ಸಾಲಿ ಅಡ್ಸಿ ಮಗನ ಹುಡ್ಕ್ಯಾಡಿ ಸಾಕಾಗೈತಿ. ಅದನ್ನ ನಿಮ್ಮ ಅವ್ವ ಒದರ್ಲಾಕ್ ಹತ್ತೀನಿ ಈಗ.
ಆ ಹುಡುಗಗಟ್ಟ ಬುದ್ಧಿ ನಿನಗಿಲ್ಲ.
ಮತ್ ಹುಡುಕಾಡ್ಕೊಂಡ್ ಬರ್ಬೇಕ್ ನಾವ್ನ.
ಏ ಹೋಗ, ನಿನ್ಗ ಬುದ್ಧಿ ಐತಿ, ಹೋಗಿ ನೀ ಹುಡ್ಕ್ಯಾಡ್ಕೊಂಡ್ರೋಡ
ನಾ ಮಾರಿ ನನ್ ಎಮ್ಮೆ ರೊಕ್ಕ ಎಮ್ಮೆ ಏನ?
ಸಾಕಾಗೈತಿ ನಡಿ.
ಇದ್ ಅಂಗಿ ತಗೋ, ಮತ್ ಇಲ್ಲಿ ಹೋಗಿ ಇಲ್ಲಿ ಅದನ್ನ ಹೋಗ್ ಎಮ್ಮಿ ಕರ್ಕೊಂಡ್ ಬರೋಗ್ ಮೊದಲ್ ಹೋಗ್. ಇಲ್ಲ ನನ್ ರೊಕ್ಕ ತಗೊಂಡ್ ಬಾ ಹೋಗ್. ನೀ ಹೇಳಿ ಇಲ್ಲಿ ಮೊದಲ್, ಇಲ್ಲ ಅದ್ರ ಮನ್ಯಾಗ ನಾ ಕೂಳ ಹಾಕಂಗಿಲ್ಲ.
ಹ್ಞೂ ಇಕ್ಕೆರೆ ಎಲ್ಲಿ ಹೋಗ್ತೀವಿ ಹೋಗಂದ್ರು ಹಂಗ ಮಾಡೋದಿನ್ನ. ಅವರೇ ಮನೆ ಕಿಲಿ ಹಾಕಿ ಒಂದು ವಾರ ನಾವು ಹುಡ್ಕ್ಯಾಡಿ ಸಾಕ.
ಅಲ್ಲಿ ಯಾರೋ ಒಬ್ರು ದೊಡ್ಡ ಸ್ವಾಮಿಗಳು ಬಂದಾರತ್ತ, ಅವ್ರನ್ನಾರ ಕೇಳಿ ನೋಡ್ರಿ ಹೆಂಗ ಗೊತ್ತಾಯ್ತ ಮಗ ಎಲ್ಲಿದಾನ ಅನ್ನೋದು ಎಲ್ಲಿಲ್ಲ. ಏ ಒಂದ್ ಕೆಲಸ ಮಾಡು ಬಾ ಹೇಳ್ತನ.
ಏನ?
ಏ ಅಲ್ಲಿ ಒಬ್ರು ದೊಡ್ಡ ಸ್ವಾಮಿಗಳು ಬಂದಾರತ್ತ, ಅವ್ನ ಕೇಳ್ಕೊಂಡ್ ಬರೋಣ ಬಾ ನೋಡುನು, ಆ ಮಗ ಸಿಗುತ್ತ ಸಿಗ್ಬೋದು ಬಹುತೇಕ.
ನೀ ಹೋಗ್, ನನ್ ಕಡೆ ಖಾಲಿ ಇಲ್ಲ ಕೇಳ್ಕೊಂಡ್ ಬರಾಕ್, ನಿನ್ ಬೆನ್ ಹತ್ತಿ ಬರಾಕ.
ಏ ಹಂಗ ಮಾಡ್ಬೇಡ ಬಾ, ನಿನಗ್ ಗೊತ್ತಾಯ್ತು ನೋಡಕ್ಕೆ ಸ್ವಾಮಿ ಅಂತ ದೊಡ್ಡ ಪವಾಡದ ನಾವು ಗೊತ್ತಾಯ್ತು ಬಾ, ನಾ ಮೇಮಿ ರಾಕ ಎಲ್ಲ ಸಿಗ್ತೈತಿ ನೋಡುನು ರಾಕ್.
ಎಲ್ಲಿ ಪವಾಡ ಸ್ವಾಮಿನ್ ತಂದಿದಿ? ನಟ್ ನಾವ ಒಂದ್ ವಾರ ಹುಡುಕ್ಯಾಡತ್ತಿದೀವಿ, ಇನ್ ನಾವು ಒಂದ ಜನ ಕೂತಾವ ಹುಡುಕ್ಯಾಡ್ರ ಸಿಗ್ತಾನು?
ಈಗ ಅದನ್ನೆಲ್ಲಾ ನೀ ವಿಚಾರ ಮಾಡ್ಬೇಡ, ಒಟ್ಟಿಗೆ ನಾನು ಬೆನ್ ಹತ್ತನಿ.
ನಾ ಬರಂಗಿಲ್ಲ, ಹೋಗ್ ನೀ.
ಏ ದೊಡ್ಡ ಸ್ವಲ್ಪ ಪವಾಡದ, ಏ ಬಾರ್ರೆ ನೀನು ಬಾ, ಅವನು ಪವಾಡ ಪುರುಷದಾನ ಬಾ ಸಿಗ್ತೈತಿ, ಸುಮ್ ರಾಕರೆ ಬರ್ತಾವ ಬಾ, ಬರ ಬರ ಬಾ.
ಬಾರಪ್ಪ.
ಮತ್ತ ನಾವು ಸ್ವಾಮಿಗಳು ಎಲ್ರಿ ಹೋಗ್ಯಾರ ಅವ್ರು.
ನಾನು ಎಮ್ಮಿ ರೊಕ್ಕ ಹೆಣದ ಮ್ಯಾಗ ಇಟ್ಕೊಂಡಿ, ನಾವು ಎಷ್ಟ್ ಬೇಡ್ತಾನ ಯಾರಿಗ್ ಗೊತ್ತ ಹೋಗ್.
ಏನು ಈ ಬಾಲ ಇಕ್ಕು ದಾದ ಇಲ್ಲ ನಿನಗ, ನೀ ನಡಿ, ನಾ ಬಾ ನಡೀನಿ, ನೀ ರೊಕ್ಕನ ಬೇಕಾಗ್ಯಾವ ನಿನಗ.
ಹೇಕಿ ಬಾ, ಏನ್ ಆಗುದಿಲ್ಲ.
ಆ ನಡಿ ಬರ ಬರ, ಏ ಬಾರೋ ಬರ ಬರ ಬಾ, ಆ ಮಾತಾಡ್ತಾನ ಮಗ ಅಲ್ಲಿ ಕಂಡಪಟ್ಟಿ ಮಾತ ಗಂಟೆ ಹಿಡ್ಸಲ್ಲಂತ ಬಾ.
ಆ ಸಣ್ಣ ಕೂಸಿಗೆ ಚಪ್ಪಲ್ ಕೊಂಡ್ ಕೊಟ್ಟಿಲ್ಲ, ಹೆಂಗ್ ಬರಗಾಲ ಬರ್ತೈತ್? ಹಾಳ ಚುಚ್ಚಾತಾವ, ಎತ್ಕೊಂಡ್ರೆ ಎತ್ಕೋ ಅದನ್ನ.
ಎತ್ಕೋ.
ಇವ ಕೂಸ ಏನ್ ಹುಡುಗಿದ್ರ ಪೀಸ ಹಾಕಿದ್ದೀವ
ಹಾ,
ನೀ ಎತ್ಕೊಳಿಕಣ ಬರಲ್ಲ ನೋಡ್ ಮತ್ತ.
ಅಡ್ಸಿ ಮಗ ಬರಂಗಿಲ್ಲ ಹೋಗಂತ್ರ.
ಹಾ, ಹೋಗ ಹಂಗಾರ ನೋಡು.
ಏ ಬ್ಯಾಡ ಬಾ. ಅಪ್ಪ ತಿಂದ ತಿಂದ ನೋಡಿ ಹೆಂಗ. ಆ ಅವ್ನು ಏನ್ ತಿತ್ತು ನಿಮ್ಮ ಅವ್ವ ಏನ್ರ ಮಾಡಿ ಹಾಕ್ತಾಳ ನಿನಗ.
ನೀ ಏನ್ ತಿತ್ತಿ ಅದ್ನ ತಿತ್ತು ನಾನು.
ನೀ ನನ್ನ ಹೆಂಡಿ ತಿತ್ತಿ ಮಗನ.
ನೀನ್ ಹೆಂಡಿ ತಿತ್ತೆ ಹಂಗಾರ ದಿನ?
ಏ ನಿನ್ನ ನಾ ಹೆಂಡಿ ತಿಲ್ಲಿ ಹಂಗ ಅನ್ಬಾರ್ದು ಬಾ. ಹಿರಿಯ ಅದ ಹಿರಿಯರ್ ಶಾಸ್ತ್ರ ಐತಿ ಬಾ.
ಮತ್ ನೀನ ಹೇಳತ್ತಿಲ್ಲ. ಏ ಹೆಂಡಿ ತಿತ್ತಾನತ್ ನೋಡಿ.
ನಿಮ್ಮದ ಮನ್ಯಾಗೂ ಮುಗಿಯೋದಿಲ್ಲ, ಇಲ್ಲಿ ರೋಡ್ ಮ್ಯಾಗೂ ಮುಗಿಯೋದಿಲ್ಲ. ನಿಮ್ ಬ್ಯಾನ್ ಬರ್ಲಿಲ್ಲ, ಬರ್ರಿ ಬಟ ಬಟ.
ಏ
ಬಡಿತೇನ ಬಡಿಯಾಂಗದೆ ಅಂದ್ರ ಬರಂಗಿಲ್ಲ ಮತ್ನ.
ಮಗನ ಮಾನಾಗೈತಿ. ಏ ನಡಿ, ಮತ್ತೆ ನಿಮ್ಮ ಅವ್ವ ನನಗ್ ಬೈತ.